ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದಾರೆ ಎಲ್ಲರೂ? ಸಖತ್ತಾಗಿದ್ದಾರೆ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದಾರೆ ಅನ್ಕೊತಾ ಇದ್ದೀನಿ. ಏನಪ್ಪ ಬೆಳ ಬೆಳಗ್ಗೆ ಕತ್ಲೆನಲ್ಲಿ ಎಲ್ಲೋ ಹೊರಡ್ತಾ ಇದ್ದಂಗಿದೆ ಅಂತ ಅನ್ನಿಸ್ತಾ ಇರ್ಬೋದಲ್ವಾ? ಎಸ್, ಬೆಳಗ್ಗೆ ಸಮಯ ಬಂದು ಆಲ್ರೆಡಿ ಐದೂವರೆ ಆಗಿದೆ. ನಿಮ್ಮೆಲ್ರಿಗೂ ಗೊತ್ತಿರೋಂಗೆ ನಾನು ಕೊಯಮತ್ತೂರು ರೈಡಲ್ಲಿದ್ದೀನಿ ಇವಾಗ. ಸೊ ನಾನು ರೈಡ್ ಸ್ಟಾರ್ಟ್ ಮಾಡಿದ ಮೊದಲನೆಯ ದಿವಸನೇ ಹೇಳಿದ್ದೆ ನಿಮ್ಮೆಲ್ರಿಗೂ, ಬೆಳಿಗ್ಗೆ ಬೆಳಗ್ಗೆನೆ ಈಶಾ ಫೌಂಡೇಶನ್ಗೆ ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೀನಿ, ಹೆಂಗಿರುತ್ತೆ ಅಂತ ಎಕ್ಸ್ಪೀರಿಯನ್ಸ್ನ ತೋರಿಸ್ತೀನಿ ಅಂತ. ಎಸ್, ಇವತ್ತು ಆ ಟೈಮ್ ಬಂದಾಗಿದೆ. ನಾನು ಆಲ್ರೆಡಿ ಹೊರಟಿದ್ದೀನಿ ಈಶಾಗೆ, ಇನ್ನೇನು ಆನ್ the ವೇನಲ್ಲಿದ್ದೀನಿ. ಅಮ್ಮಮ್ಮ ಅಂದರೆ ಇನ್ನೊಂದು ಹತ್ತು ಕಿಲೋಮೀಟ್ರ್ಗಳಿರ್ಬೋದು. ನಾನು ಎಲ್ಲ ಕಡೆಗೂ ಎಂಕ್ವೈರಿ ಮಾಡ್ದಂಗೆ ಒಂದು ಆರು ಗಂಟೆಗೆ ಓಪನ್ ಆಗುತ್ತಂತೆ, ಅಂದರೆ Adiyogi ಹತ್ರ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸೊ ನೋಡುವ, ಅಷ್ಟರಲ್ಲಿ ನಾನು ರೀಚ್ ಆಗ್ತೀನಂತೆ. ಬೆಳ್ಳಂ ಬೆಳಗ್ಗೆ ನಮ್ಮ ಶಿವನ ದರ್ಶನ ಮಾಡೋಣ. ನಮ್ಮ ಶಿವ ಈ ಅದ್ಭುತ ಬೆಟ್ಟ ಗುಡ್ಡಗಳ ಮಧ್ಯೆ ಬೆಳ್ಳಂ ಬೆಳಗ್ಗೆ ಯಾವ ಥರ ಕಾಣಿಸ್ತಾನೆ ಅಂತ ನೋಡೋಣ. ಸೊ ಈ ಒಂದು ಅದ್ಧೂರಿ ಅನುಭವಕ್ಕೆ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ. ಸೊ ನೀವು ಕೂಡ ಏನಾದರೂ ಕಾಯ್ತಿದ್ರೆ ನಿಮಗೆ ಈ ಬೆಳ್ಳಂ ಬೆಳಗ್ಗೆ ಶಿವನ ದರ್ಶನ, ಆದಿಯೋಗಿಯ ದರ್ಶನ ಇಷ್ಟ ಆಯಿತು ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ತಪ್ಪದೆ ಅದನ್ನು. ಸೊ ಬನ್ನಿ, ಓಂ ನಮಃ ಶಿವಾಯ. ನಮ್ಮ ಒಂದು ಜರ್ನಿನ ಕಂಟಿನ್ಯೂ ಮಾಡುವ. ಹತ್ರ ಹತ್ರ ಹೋಗ್ತಾ ಮತ್ತೆ ನಾನು ನಿಮಗೆ ಸಿಗ್ತೀನಂತೆ. ಬನ್ನಿ, ಇವತ್ತಿನ ಈ ಒಂದು ಅದ್ಧೂರಿ ಶಿವನ ದರ್ಶನದ ಜರ್ನಿನ ಸ್ಟಾರ್ಟ್ ಮಾಡುವ.
ನೋಡಿ ಸ್ನೇಹಿತರೆ, ನಾನು ಆಲ್ರೆಡಿ ಈಶಾಗೆ ಬಂದಿದ್ದೀನಿ ಅಂದ್ಕೊಳ್ಳಿ. ಹೆಂಗಿದೆ ಅಂದರೆ ಬೆಳಗ್ಗೆ ಬೆಳಗ್ಗೆನೆ ಸಖತ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ. ಮುಂದ್ಗಡೆನೆ ನಮ್ಮ Adiyogi ದರ್ಶನ ಹೆಂಗಿದೆ ಅಂದರೆ ಇನ್ನೂ ಸ್ವಲ್ಪ ಕತ್ತಲೆ ಇದೆ, ನಿಮಗೆ ನೀಟಾಗಿ ಬೆಳಕು ಬಂದಮೇಲೆ ತೋರಿಸಿದ್ರಾಯ್ತು ಅಂತ. ಸೊ ಬನ್ನಿ, ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ತೀನಂತೆ, ನೋಡ್ಬಿಟ್ಟು ಎಂಜಾಯ್ ಮಾಡಿ.
ನೋಡಿ ಸ್ನೇಹಿತರೆ, ಬೆಳ್ಳಂ ಬೆಳಗ್ಗೆ ನಮ್ಮ ಈಶಾ ಫೌಂಡೇಶನ್ ಯಾವ ಥರ ಕಾಣುತ್ತೆ ಅಂತ ಇಲ್ಲಿ ನೋಡಿ ಇರೋದು ಅದ್ಭುತ. ಬೆಳಗ್ಗೆ ಬೆಳಗ್ಗೆನೆ ನಮ್ಮ Adiyogi ದರ್ಶನ ಮಾಡೋದಿದೆ ಅಲ್ಲ, ಕ್ರೇಜಿಯೆಸ್ಟ್ ಎವರ್ ಥಿಂಗ್ ಅಂದ್ಕೊಳ್ಳಿ. ಸೊ ಇದು ಒಂದು ಸುತ್ತಲಿನ ಒಂದು ವಾತಾವರಣ. ಇವಾಗ ಜನ ತುಂಬ ಕಮ್ಮಿ ಇದೆ, ಅಷ್ಟೊಂದಿಲ್ಲ. ಸ್ಟ್ಯಾಚು ಹತ್ರ ಮಾತ್ರ ಯಾರೂ ಜನ ಇಲ್ಲ ಅಂದ್ಕೊಳ್ಳಿ. ನೋಡಿ ಹೆಂಗೆ ಕಾಣಿಸ್ತಾ ಉಂಟು, ಅದ್ಧೂರಿಯಾಗಿರೋ ಒಂದು ಅನುಭವ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಕಮ್ಮಿ ಜನಗಳಿದ್ದಾರೆ. ಸೊ ಬನ್ನಿ, ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ನೋಡಿ ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಶಿವ ಹೆಂಗೆ ಕಾಣಿಸ್ತಾ ಇದ್ದಾನೆ ಅಂದರೆ ಸಖತ್ ಕ್ರೇಜಿಯಾಗಿದೆ ಅಂದ್ಕೊಳ್ಳಿ.
ಬ್ಯೂಟಿಫುಲ್ ಆಗಿದೆ. ಅಷ್ಟೊಂದು ಜನ ಇಲ್ಲ. ನೀವು ಮಿಕ್ಕಿದ ಟೈಮಲ್ಲಿ ಬಂದರೆ ಜನ ಜಂಗುಳಿ ಜಾತ್ರೆ ಥರ ಇರುತ್ತೆ. ಇವಾಗ ನೋಡಿ ತುಂಬ ಕಮ್ಮಿ ಇದೆ. ಈ ಕಡೆಯಿಂದ ತೋರಿಸ್ತೀನಿ ನೋಡಿ ಒಂದು ಸರ್ತಿ ಹೆಂಗಿರುತ್ತೆ, ಸಖತ್ ವೈಬ್ಸ್ ಅಂದ್ಕೊಳ್ಳಿ. ನೋಡಿ, ಅರ್ಲಿ ಮಾರ್ನಿಂಗ್ ಬಂದರೆ ಇದೇ ಒಂದು ಬೆನಿಫಿಟ್ ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಜನ ಕಮ್ಮಿ ಇದ್ದಾರೆ. ಇಲ್ಲಿ ನೋಡಿ, ಆಲ್ಮೋಸ್ಟ್ Adiyogi ಮುಂದೆ ಅಂತೂ ಯಾರ್ಯಾರು ಇಲ್ಲ ಅಂದ್ಕೊಳ್ಳಿ ಸ್ನೇಹಿತರೆ. ಸಿಕ್ಕಾಪಟ್ಟೆ ಖಾಲಿ ಹೊಡಿತಾ ಇದೆ. ಇವಾಗ ಇಲ್ಲೇನು ಕಾಣಿಸ್ತಿದ್ದಾರೆ ಗೊತ್ತಾ, ಇಷ್ಟೇ ಜನ ಮಾತ್ರ ಇರೋದು ಇಲ್ಲಿ. ಮಿಕ್ ಫುಲ್ ಪ್ಲೇಸ್ ಎಲ್ಲ ಕಡೆನೂ ಖಾಲಿ ಹೊಡಿತಾ ಇದೆ. ಅದು ಅಲ್ಲದೆ Adiyogi ಹತ್ರ ನೋಡಿ, ಸಖತ್ ಗುರು ಇದು. ಬೆಳಗ್ಗೆ ಬೆಳಗ್ಗೆನೆ ಏನು ವೈಬ್ಸ್ ಅಂತೀರಾ. ಸುತ್ತಲೂ ನಿಮಗೆ ಕ್ಲೈಮೇಟ್ ತೋರಿಸ್ತೀನಿ ಅಂತ ಒಂದ್ಸರ್ತಿ ನೋಡಿ ಹೆಂಗಿದೆ. ಸಖತ್ ಕ್ರೇಜಿಯಾಗಿರೋ ವೈಬ್ಸ್ ಗುರು ಇದೆಲ್ಲ. ಬೆಳಗ್ಗೆ ಬೆಳಗ್ಗೆನೆ ಒಂಥರ ಬೆಳಗ್ಗೆ ಈ ಥರ ನಿಂತ್ಕೊಂಡು ನಮ್ಮ ಶಿವನ ದರ್ಶನ ಮಾಡೋದು ಏನು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಲ್ವಾ. ಸೊ ನೀವೇನಾದರೂ ಬರಬೇಕಂದ್ರೆ ಈ ಟೈಮಲ್ಲಿ ಬನ್ನಿ ಸ್ನೇಹಿತರೆ, ನಿಜಕ್ಕೂ ಒಳ್ಳೆ ಎಕ್ಸ್ಪೀರಿಯನ್ಸ್. ಸಖತ್ತಾಗಿಯೇ ನೀವು ಒಂದು ಡಿವೈನ್ ಫೀಲ್ ಕೊಂಡೋಗ್ತೀರ, ನಿಮಗೆ ಗೊತ್ತಿಲ್ದಿರಂಗೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಕ್ರೇಜಿ ಗುರು. ಬನ್ನಿ ಇನ್ನೂ ಮುಂದೆ ಹೋಗುವ, ಸ್ಟ್ಯಾಚು ಹತ್ರ ಹೋಗ್ಬಿಟ್ಟು ನಿಮ್ಗೆ ವೀಡಿಯೋ ತೋರಿಸ್ತೇನೆ ಅಂತ. ಇನ್ನೂ ಅಲ್ಟಿಮೇಟಾಗಿ ಕಾಣುತ್ತೆ. ಇನ್ನೂ ಸ್ವಲ್ಪ ಬಿಸಿಲು ಬಂದಾಗ ಅವಾಗಂತೂ ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ ಅಂದ್ಕೊಳ್ಳಿ. ಸೊ ಬನ್ನಿ ಹಂಗೆ ಮುಂದೆ ಹೋಗುವ, ಸಿಗ್ತೇನೆ ಅಂತ ಮತ್ತೆ ಅಲ್ಲಿ. ನೋಡಿ ಇವಾಗ ಫುಲ್ ಸ್ಟ್ಯಾಚು ಪಕ್ಕದಲ್ಲೇ ಇದ್ದೀನಿ ಅಂದ್ಕೊಳ್ಳಿ, ಯಾರೂ ಇಲ್ಲ ಸ್ನೇಹಿತರೆ. ಪಕ್ಕದಲ್ಲಿ ಪರಿಸರ ನೋಡಿ ಹೆಂಗೆ ಕಾಣಿಸ್ತಾ ಉಂಟು. ಸನ್ ರೈಸ್ ಆಗುತ್ತೆ ಇವಾಗ, ಅದಕ್ಕೋಸ್ಕರ ಕಲರ್ ಎಲ್ಲ ಎದ್ದು ಕಾಣಿಸ್ತಾ ಇದೆ. ಸ್ಟ್ಯಾಚು ಮಾತ್ರ ಮಾತಾಡಂಗೆ ಇಲ್ಲ ಅಂದ್ಕೊಳ್ಳಿ, ಏನು ಕ್ರೇಜಿಯಾಗಿ ಕಾಣಿಸ್ತಾ ಇದೆ ನೋಡಿ. ನಾನು ಆವಾಗಲೇ ಹೇಳಿದ್ನಲ್ಲ, ತುಂಬ ಕಮ್ಮಿ ಜನ ಇದ್ದಾರೆ. ನೀವೇನಾದರೂ ಸಂಜೆ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಬಂದುಬಿಟ್ರೆ ತುಂಬಿಕೊಂಡಿರ್ತಾರೆ ಅಂದ್ಕೊಳ್ಳಿ ಜನ. ಇವಾಗ ತೋರಿಸ್ತೀನಿ ನೋಡಿ ಮುಂದೆಯಿಂದ, ಇಷ್ಟೇ ಜನ ಇರೋದು ಅಂದ್ಕೊಳ್ಳಿ, ತುಂಬ ಲಿಮಿಟೆಡ್ ಜನ ಇದ್ದಾರೆ. ಈ ಟೈಮಲ್ಲಿ ಬಂದರೆ ನಿಮಗೆ ಒಂದು ಅದ್ಧೂರಿಯಾದಂಥ ದರ್ಶನ ಆಗುತ್ತೆ ಅಂದ್ಕೊಳ್ಳಿ. Wow, what a moment. ನನಗಂತೂ ಸೈಕ್ ಆಗ್ತಿದೆ ಅಂದ್ಕೊಳ್ಳಿ ನೋಡ್ಬಿಟ್ಟು. ನನಗೆ ನೋಡ್ತಾ ಇದ್ದಂಗೆ ನೋಡ್ತಾ ಇದ್ದಂಗೆ ಕಣ್ಣು ತುಂಬ್ಕೊಳ್ಳೋಕೆ ಆಗ್ತಿಲ್ಲ. ಎಷ್ಟು ನೋಡಿದರೂ ಸಮಾಧಾನ ಅನ್ನೋ ಥರ ಅನ್ನಿಸ್ತಿಲ್ಲ ಅಂದ್ಕೊಳ್ಳಿ, ಅಷ್ಟೊಂದು ಕ್ರೇಜಿಯಾಗಿ ಕಾಣಿಸ್ತಾ ಇದೆ ಗುರು. ವಾವ್, ನಾನೇ ಧನ್ಯ ಈ ಒಂದು ಟೈಮಲ್ಲಿ ಬಂದು ಈ ಥರ ಅದ್ಭುತವಾದಂಥ ಬೆಳ್ಳಂ ಬೆಳಗ್ಗೆ ನನ್ನ ಶಿವನ ದರ್ಶನ ಮಾಡಿದ್ದೀನಿ. ಸಖತ್ ಫೀಲಿಂಗ್ ಇವತ್ತು ಮಾತ್ರ ನನಗೆ.
ಸ್ನೇಹಿತರೆ, ಏನು ಎಕ್ಸ್ಪೀರಿಯನ್ಸ್ ಅಂತೀರಾ? ನಿಜಕ್ಕೂ ಹೇಳ್ತಾ ಇದ್ದೀನಲ್ವಾ, ಈ ಟೈಮಲ್ಲಿ ಬಂದು ಯಾವ ಥರ ಖುಷಿ ಅಂದರೆ ಹೇಳ್ಕೊಳಕ್ಕಾಗ್ತಿಲ್ಲ ಅಂದ್ಕೊಳ್ಳಿ ನನಗೆ. ನಿಜಕ್ಕೂ ಹೇಳ್ತಿದ್ದೀನಲ್ಲ, ಒಂದು ಸಾರ್ಥಕ ದಿನ ಇವತ್ತು ನನಗೆ. ಬೆಳ್ಳಂ ಬೆಳಗ್ಗೆ ಬಂದು ನನ್ನ ಶಿವನ ದರ್ಶನ ಮಾಡಿಕೊಂಡು, ಅದು ಅದ್ಧೂರಿಯಾಗಿ. ತುಂಬ ಖಾಲಿ ಇದೆ ಸ್ನೇಹಿತರೆ, ಜಾಸ್ತಿ ಜನ ಇಲ್ಲ. ನೋಡ್ಬೋದು ನೀವು ಹಿಂದೆ ಹೆಂಗೆ ಕಾಣಿಸ್ತಾ ಇದೆ ನಮ್ಮ Adiyogi ಸ್ಟ್ಯಾಚು, ವಿರಾಜಮಾನವಾಗಿ ಸಕ್ಕದಾಗಿ ಕಾಣಿಸ್ತಾ ಇದೆ. ಹಿಂದ್ಗಡೆಗೆ ಕ್ಲೈಮೇಟ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ.
ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕ್ಲೈಮೇಟು, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ. ಅದ್ದೂರಿ ಅಂದ್ಕೊಳ್ಳಿ, ನಿಜವಾಗ್ಲೂ ಸಖತ್ ಖುಷಿ ಆಯಿತು ಮಾತ್ರ. ಒಳ್ಳೆ ಅನುಭವ ಇವತ್ತು. ಸ್ಟ್ಯಾಚು ತೋರಿಸ್ತೀನಿ ಅಂತ ಇನ್ನೊಂದು ಸರ್ತಿ ನೋಡಿ, ಎಷ್ಟು ನೋಡಿದರೂ ಸಾಕಾಗ್ತಿಲ್ಲ ಅಂದ್ಕೊಳ್ಳಿ. ಇನ್ನೊಂದು ಸರ್ತಿ ತೋರಿಸ್ತೀನಿ ಅಂತ ನೋಡ್ಕೊಳ್ಳಿ ಒಂದು ಸರ್ತಿ. ಎಲ್ಲರೂ ಬಿಂದಾಸಾಗಿ ನೀವು ಕೂಡ ಬೆಳ್ಳಂ ಬೆಳಗ್ಗೆ ಶಿವನ ದರ್ಶನನ ಮಾಡ್ಕೊಳ್ಳಿ ಮನೇಲಿ ಕೂತ್ಕೊಂಡು. ನೋಡಿ, ಸ್ಟ್ಯಾಚು ಮುಂದೆ ಹಾರ್ಡ್ಲಿ ಸಿಕ್ಕಾಪಟ್ಟೆ ಕಮ್ಮಿ ಜನ ಇದ್ದಾರೆ ನೋಡಿ. ಅದೇ ನೀವೇನಾದರೂ ಮಧ್ಯಾಹ್ನ ಟೈಮಲ್ಲಿ ಬಂದ್ಬಿಟ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂದ್ಕೊಳ್ಳಿ. ಇವಾಗ ನೋಡಿ ಹೆಂಗುಂಟು, ಜನ ಸಿಕ್ಕಾಪಟ್ಟೆ ಕಮ್ಮಿ ಇದ್ದಾರೆ. ನೀವೇನಾದರೂ ನಿಜವಾಗ್ಲೂ ಆದಿಯೋಗಿನ ಕಣ್ಣು ತುಂಬ್ಕೋಬೇಕು ಅನ್ನೋದಾದರೆ ಈ ಒಂದು ಟೈಮ್ ಅದ್ಧೂರಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡಿ ಹೆಂಗುಂಟು ಇವಾಗ. ಈ ಥರ ನಿಮಗೆ ಫ್ರೀಯಾಗಿ ವಿಡಿಯೋ ಮಾಡೋಕ್ಕೆ ಸಿಗೋದು ತುಂಬ ಕಷ್ಟ ಅಂದ್ಕೊಳ್ಳಿ ಸ್ನೇಹಿತರೆ. ಅಂಥದ್ರಲ್ಲಿ ಈ ಒಂದು ಟೈಮಲ್ಲಿ ನಾನು ಅದ್ಧೂರಿಯಾಗಿರ್ತಕ್ಕಂಥ ವೀಡಿಯೋನ ಆರಾಮಾಗಿ ಟೆನ್ಷನ್ ಇಲ್ಲದೆ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. Because ಜನ ತುಂಬ ಕಮ್ಮಿ ಇದ್ದಾರೆ ಅಂದ್ಕೊಳ್ಳಿ. ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಇವತ್ತು ಬೆಳ್ಳಂ ಬೆಳಗ್ಗೆನೆ. ಬ್ಯೂಟಿಫುಲ್ ಗುರು ಇದೆಲ್ಲ. ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಲೈಫಲ್ಲಿ ಯಾವತ್ತೂ ಇರಲೇಬೇಕು ಅಂದ್ಕೊಳ್ಳಿ. ಅದ್ಧೂರಿ ಅದ್ಧೂರಿ. ಸೊ ನೋಡೋಣ, ಸನ್ರೈಸ್ ಆಗೋ ಟೈಮ್ ಆಗಿದೆ. ಸಕ್ಕತ್ತಾಗಿರೋ ಒಂದು ಟೈಮ್ ಲ್ಯಾಪ್ಸ್ನ ಕ್ಯಾಪ್ಚರ್ ಮಾಡೋಣ ಅನ್ಕೊತಾ ಇದ್ದೀನಿ. ನೋಡುವ ಹೆಂಗಾಗುತ್ತೆ ಅಂದ್ಬಿಟ್ಟು ಒಂದು ರೌಂಡ್ ಸುತ್ತ ಹಾಕ್ಬಿಟ್ಟು ಆಮೇಲೆ ಟೈಮ್ ಲ್ಯಾಪ್ಸ್ ಕ್ಯಾಪ್ಚರ್ ಮಾಡುವ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಹಿಂದೆ ನಮ್ಮ Adiyogi ಏನು ಅದ್ಭುತವಾಗಿ ಕಾಣಿಸ್ತಾ ಇದೆ. ನಿಜಕ್ಕೂ ನನ್ನ ಬಾಯಲ್ಲಿ ಮಾತು ಬರ್ತಿಲ್ಲ ಅಂದ್ಕೊಳ್ಳಿ. ಬೆಳ್ಳಂ ಬೆಳಗ್ಗೆನೆ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯೆನ್ಸು. ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ಆವಾಗಲೇ. ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟಿದೆ. ಏನು ಫ್ರೀಯಾಗಿದೆ ಜಾಗ ಅದಲ್ಲಿ ನೋಡಿ. ಈ ಥರ ಫ್ರೀಯಾಗಿ ಕೂತ್ಕೊಂಡು ಆರಾಮಾಗಿ ಒಂದು ವಿಡಿಯೋ ಮಾಡಿಕೊಂಡು ಮಾತಾಡೋದು ಈ ಒಂದು ಜಾಗದಲ್ಲಿ ತುಂಬಾ ಕಷ್ಟ ಅಂದ್ಕೊಳ್ಳಿ. ನೀವೇನಾದರೂ ಪೀಸ್ಫುಲ್ಲಾಗಿ ಶಿವನ ಕಣ್ಣು ತುಂಬ್ಕೋಬೇಕನ್ನೋದಾದರೆ ಈ ಒಂದು ಟೈಮು ಅದ್ಭುತವಾದಂಥ ಈ ಒಂದು ಟೈಮ್ ಏನಿದೆ ಅಲ್ವಾ, ನಿಜವಾಗ್ಲೂ ಸರಿಯಾದ ಸಮಯ ಇದು. ಯಾವುದೇ ಕಾರಣಕ್ಕೂ ನೀವೇನಾದರೂ ಬಂದರೆ ಇಲ್ಲಿ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಟೈಮಲ್ಲಿ ಬಂದು ಅದ್ಭುತವಾದಂಥ ಶಿವನ್ನ, Adiyogi ಸ್ಟ್ಯಾಚುನ ಕಣ್ಣು ತುಂಬ್ಕೋಬೋದು. ಸಖತ್ ಕ್ರೇಜಿ ಆಗಿದೆ. ಬಂದ್ಬಿಟ್ಟು ನೀವು ಕೂಡ ಈ ಒಂದು ಅದ್ಭುತವಾದಂಥ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ ತಪ್ಪದೆ. ಇವಾಗ ನೋಡಿ ಸ್ನೇಹಿತರೆ, ದೂರದಿಂದ ನಿಮಗೆ ನಮ್ಮ ಶಿವನ ದರ್ಶನ ಮಾಡಿಸ್ತಾ ಇದ್ದೀನಿ. ಆವಾಗಲೇ ತುಂಬ ಹತ್ರಕ್ಕೆ ಹೋಗಿದ್ದೆ, ಇವಾಗ ದೂರದಿಂದ ಮಾಡಿಸ್ತಾ ಇದ್ದೀನಿ. ಇಲ್ಲೇನು ಪೋಲ್ ಥರ ಕಾಣಿಸ್ತಿದೆ ಗೊತ್ತಾ, ಇಲ್ಲೊಂದಿದೆ, ಅದೇ ಥರ ಅಲ್ಲೊಂದಿದೆ. ಎರಡು ಏನಪ್ಪ ಅಂದರೆ ನೈಟ್ ಇಲ್ಲಿ ಲೇಸರ್ ಶೋ ಇರುತ್ತೆ ಅಂದ್ಕೊಳ್ಳಿ. ಅದು ಇದರಿಂದನೇ ನಡೆಯೋದು, ಇಲ್ಲಿಂದನೇ ಲೇಸರ್ ಆಪ್ರೇಟ್ ಆಗೋದು. ಅದ್ರ ರಿಫ್ಲೆಕ್ಷನ್ ಬಂದು ಶಿವನ ಸ್ಟ್ಯಾಚು ಮೇಲೆ ಬೀಳುತ್ತೆ ಅಂದ್ಕೊಳ್ಳಿ. ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಉಂಟು ನನಗಂತೂ.
ಇಲ್ಲಿ ಬೆಳಗ್ಗೆ ಬೆಳಗ್ಗೆನೆ ನೋಡಿ ಕ್ಲೀನ್ ಮಾಡ್ತಿದ್ದಾರೆ. ಈ ತರ ಒಂದು ಗಾಡಿ ಇದೆ, ಅದ್ರಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅದ್ರ ಸೌಂಡಿಂದ ಏನು ಕೇಳಿಸ್ತಾ ಇಲ್ಲ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಕಮ್ಮಿ ಸೌಂಡ್ ಕೇಳಿಸ್ತಾ ಉಂಟು. ಹಿಂದ್ಗಡೆಗೆ ನೋಡಿ ಹಿಲ್ ಟಾಪ್ ಎಲ್ಲ ಹೆಂಗ್ ಕಾಣಿಸ್ತಾ ಇದೆ ಸರೌಂಡಿಂಗು. ಇಲ್ಲಿ ಸೂರ್ಯೋದಯ ಆಗ್ತಾ ಇದೆ, ಸೂರ್ಯ ಮೇಲ್ಗಡೆ ಬರ್ತಾ ಇದ್ದಾನೆ. ಅದ್ರ ಹಿಂದ್ಗಡೆ ಮತ್ತೆ ಅಲ್ಲೆಲ್ಲ ನೋಡಿದ್ರೆ ಅಲ್ಲೂ ಕೂಡ ನಿಮ್ಗೆ ಹಿಲ್ ಟಾಪ್ ಇರೋದು ಅನ್ಕೊಳ್ಳಿ. ಸೊ ಸೂರ್ಯೋದಯ ಆಗ್ತಾ ಇರೋದ್ರಿಂದ ಕಲರ್ಸ್ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಅಲ್ಲಿ, ಸಿಕ್ಕಾಪಟ್ಟೆ ಕ್ರೇಜಿ ಆಗಿರೋ ಕಲರ್ಸ್ ಇದೆ. ಅವಾಗ್ಲೇ ಇನ್ನೂ ಸ್ವಲ್ಪ ಜನ ಇದ್ರು ಅನ್ಕೊಳ್ಳಿ, ಇವಾಗ ನೋಡಿ ಫುಲ್ ಖಾಲಿ ಹೊಡಿತಾ ಇದೆ, ಯಾರು ಇಲ್ಲ. Wow, what a beautiful experience. ಇಲ್ಲಿಂದ ನೋಡಿ ನಮ್ಮ ಶಿವನ್ನ ಝೂಮ್ ಮಾಡ್ಬಿಟ್ಟು ತೋರಿಸ್ತೀನಂತೆ. ಏನಿದೆ ಗುರು ಇದು ನೋಡೋದಕ್ಕೆ ಎರಡು ಕಣ್ ಸಾಕಾಗಲ್ಲ ಅನ್ಕೊಳ್ಳಿ. ನೀವಿಲ್ಲಿ ಲೇಸರ್ ಲೈಟ್ ಶೋ ನೋಡ್ಬೇಕಂದ್ರೆ ವೀಕೆಂಡಲ್ಲಿ ಬನ್ನಿ. ವೀಕೆಂಡಲ್ಲಿ ಯಾವಾಗಲೂ ಕಂಪಲ್ಸರಿ ಇದ್ದೇ ಇರುತ್ತೆ. ಇವಾಗ ನಾನು ಕೇಳ್ಪಟ್ಟಿರೋ ಪ್ರಕಾರ ವೀಕ್ ಡೇಸಲ್ಲೂ ಕೂಡ ಮಾಡ್ತಿದ್ದಾರೆ ಅಂತ, ಬಟ್ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಕ್ಕ ಇನ್ಫಾರ್ಮೇಷನ್ನು. ಸೊ ನಿಮ್ಗೆ ಏನಾದ್ರು ಬೇಕು ಅನ್ನೋದಾದರೆ ವೀಕೆಂಡಲ್ಲಿ ಬಂದರೆ ಲೇಸರ್ ಲೈಟ್ ಶೋ ಸಕ್ಕದಾಗಿರುತ್ತೆ ಮಾತ್ರ, ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು ಮಾತ್ರ, ಯಾವತ್ತೂ ಮಿಸ್ ಮಾಡಬೇಡಿ. ನಾನು ಇಲ್ಲಿ ಕೂತ್ಕೊಂಡು ಸ್ನೇಹಿತರೆ ಆಲ್ಮೋಸ್ಟ್ ಒಂದು ಗಂಟೆ ಮೇಲಾಯಿತು ಅಂದ್ಕೊಳ್ಳಿ. ಇನ್ನೂ ಕೂತ್ಕೋಬೇಕು ಅಂತಕ್ಕಂಥ ಒಂದು ಮನಸ್ಸಲ್ಲಿ ಹಂಬಲ ಅಂದ್ಕೊಳ್ಳಿ. ಸೊ ಎಷ್ಟು ಕೂತ್ಕೊಂಡ್ರು ಶಿವ ಶಿವನೇ ಅಲ್ವಾ. ಇಷ್ಟಕ್ಕೆ ಸಾರ್ಥಕ ಮಾಡಿಕೊಂಡು ಇಲ್ಲಿಂದ ಹೊರಡುವ ಟೈಮ್ ಬಂದಾಗಿದೆ. ಆಲ್ಮೋಸ್ಟ್ ಸಮಯ ಬಂದು ಇವಾಗ ಒಂದು ಹತ್ರ ಹತ್ರ ಏಳು ಗಂಟೆ ಆಗಿದೆ ಅಂದ್ಕೊಳ್ಳಿ. ಸೊ ಇಲ್ಲಿಂದ ಮತ್ತೆ ನಾನು ರೂಮ್ಗೆ ಹೊರಟು ಅಲ್ಲಿಂದ ಚೆಕ್ಔಟ್ ಮಾಡಿಕೊಂಡು ಮೈಸೂರಿಗೆ ಹೋಗಬೇಕು. ಆರಾಮಾಗಿ ಹೋಗುವ, ಎಂಥ ಅರ್ಜೆಂಟ್ ಏನಿಲ್ಲ, ನೋಡುವ. ಆದರೆ ಇವತ್ತು ಇಲ್ಲೇ ಸ್ಟೇ ಮಾಡ್ಬಿಟ್ಟು ಬೆಳಿಗ್ಗೆ ಹೊರಡುವ. ನನ್ನ ನನ್ನ ಪ್ಲ್ಯಾನ್ ಏನಪ್ಪ ಅಂದರೆ, ಬೆಳಿಗ್ಗೆ ಕೊಯಮತ್ತೂರಿಂದ ಒಂದು ಐದು ಗಂಟೆ ಹಂಗೆ ಹೊರಟ್ಬಿಟ್ಟು ದಿಂಬಂ ಘಾಟಲ್ಲಿ ಸನ್ರೈಸ್ ನೋಡೋಣ ಸಿಕ್ಕರೆ ಅಂತ ಪ್ಲ್ಯಾನು. Because ತುಂಬ ದಿವಸದಿಂದ ಅನ್ಕೊತಿದ್ದೀನಿ, ಸಿಗ್ತಾನೆ ಇಲ್ಲ ಸನ್ರೈಸ್ ನೋಡೋದಕ್ಕೆ. ಅಟ್ಲೀಸ್ಟ್ ಟ್ರೈ ಮಾಡುವ, ಈ ಸರ್ತಿನಾದರೂ ಸನ್ರೈಸ್ ಸಿಗುತ್ತಾ ಅಂತ. ಹಂಗೆ ಯಾರು ಸಿಕ್ಕರೆ ಅಟ್ಲೀಸ್ಟ್ ಸನ್ರೈಸ್ನ ನೋಡ್ಬೋದಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಹಂಗೆ ಯಾರಾದರೆ ಬೆಳಿಗ್ಗೆ ಹೊರಡುವ. ನಾಳೆ ಒಂದು ಒಂದು ನಾಲ್ಕು ಗಂಟೆಗೆ ಇಲ್ಲಿಂದ ಹೊರಟ್ರೆ ದಿಂಬಂ ರೀಚ್ ಆಗೋದ್ರಲ್ಲಿ ಒಂದು ಐದು ಗಂಟೆ ಹಂಗೆ ಆಗ್ಬಿಡುತ್ತೆ, ಐದೂವರೆ ಅಷ್ಟೊತ್ತಿಗೆ. ಅವಾಗ ಗೇಟ್ ಓಪನ್ ಆಗುತ್ತೆ, ಒಳಗಡೆ ಹೋಗ್ಬಿಟ್ಟು ಅದ್ಧೂರಿಯಾದಂಥ ಸನ್ರೈಸ್ ಏನಾದರೂ ಸಿಕ್ಕರೆ ದಿಂಬಂ ಘಾಟಲ್ಲಿ ನೋಡೋಣ. ಇಲ್ಲೂ ಸನ್ರೈಸ್ ಆಗ್ತಾ ಇದೆ, ತೋರಿಸ್ತೀನಿ ಅಂತೆ ನಿಮಗೆ. ಅದ್ಭುತವಾಗಿ ಕಾಣಿಸುತ್ತೆ ಆ ರಿಫ್ಲೆಕ್ಷನಿಂದ ಇನ್ನು ಶಿವನ ಒಂದು ಮೂರ್ತಿ. ಸೊ ಬನ್ನಿ, ಅದನ್ನು ಒಂದು ಕಣ್ಣು ತುಂಬಿಕೊಂಡು ಆಮೇಲೆ ಇಲ್ಲಿಂದ ಹೊರಡುವ. ನೋಡಿ ಇವಾಗ ಸನ್ರೈಸ್ ಆಗ್ತಿರೋದ್ರಿಂದ ಕಲರ್ಸ್ ಹೆಂಗೆ ಕಾಣಿಸ್ತಾ ಇದೆ, ಝೂಮ್ ಮಾಡ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇಲ್ಲೇ ಸನ್ರೈಸ್ ಆಗ್ತಾ ಇರೋದು ಅಂದ್ಕೊಳ್ಳಿ. ಝೂಮ್ ಮಾಡ್ಬಿಟ್ಟು ತೋರಿಸ್ದೆ. ಸೊ ಝೂಮ್ ಔಟ್ ಮಾಡಿದರೆ ಈ ಥರ ಕಾಣಿಸುತ್ತೆ ನಿಮಗೆ. ಈ ಕಡೆಯಿಂದ ಹಿಂಗೆ ತಿರುಗ್ಬಿಟ್ಟು ನೋಡಿದ್ರೇ ಇಲ್ಲಿ ನಮ್ಮ ಅದ್ಧೂರಿಯಾದಂಥ ಶಿವ ಕಾಣಿಸ್ತಾನೆ. ಹಿಂದ್ಗಡೆ ಒಳ್ಳೆ ಬ್ಯಾಕ್ ಟಾಪು, ಅದ್ಭುತವಾದಂಥ ಒಂದು ಮೂರ್ತಿ. ಏನು ಸಖತ್ ಎಕ್ಸ್ಪೀರಿಯೆನ್ಸು. ಈ ಒಂದು ಏನು ಅನುಭವ ಇದೆ ಗೊತ್ತಾ, ನನಗೆ ಮಾತ್ರ ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅಂದ್ಕೊಳ್ಳಿ. ಯಾವತ್ತೂ ಮರೆಯೋಕ್ಕಾಗಲ್ಲ ಇದನ್ನ. ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮೆಮ್ರಿ ಅಂದ್ಕೊಳ್ಳಿ.
ಕ್ರೇಜಿ ಗುರು, ಬೆಳಗ್ಗೆ ಬೆಳಗ್ಗೆನೆ ಒಳ್ಳೆ ಖುಷಿ ಆಯಿತು ಅಂದ್ಕೊಳ್ಳಿ ಮನಸ್ಸಿಗೆ. ಇವಾಗ ನೋಡಿ ಸ್ನೇಹಿತರೆ ಹೆಂಗೆ ಕಾಣಿಸ್ತಾ ಇದೆ. ಈ ಕಡೆಗೆ ಫುಲ್ ಸೂರ್ಯ ಉದಯವಾಗಿದ್ದಾನೆ. ಅದರ ಮುಂದೆ ನೋಡಿ ಈ ಒಂದು ಅದ್ಧೂರಿಯಾದಂಥ ಸ್ಟ್ಯಾಚು. ಇದು ಒಳಗಡೆಗೆ ಜನ ಎಲ್ಲ ಧ್ಯಾನ ಮಾಡ್ತಾ ಇದ್ದಾರೆ. ಒಂಥರ ಡಿವೈನ್ ಫೀಲಿಂಗ್ ಕೊಡ್ತಾ ಇದೆ ಅಂದ್ಕೊಳ್ಳಿ. ಸೊ ಇವಾಗ ಇಲ್ಲಿಂದ ಹೊರಡುವ ಟೈಮ್ ಬಂದಿದೆ. ಹೊರಟ್ಬಿಟ್ಟು ರೂಮ್ ಸೇರಿಕೊಂಡು ಚೆನ್ನಾಗಿ ರೆಸ್ಟ್ ಮಾಡುವ ಪ್ಲ್ಯಾನ್ ಅಂತೂ ಎಂತ ಇಲ್ಲ. ಇವತ್ತೊಂದು ದಿವಸ ಇಲ್ಲೇ ಇದ್ದು ನಾನು ಆವಾಗಲೇ ಹೇಳ್ದಂಗೆ ದಿಂಬಂ ಘಾಟ್ ಸೂರ್ಯೋದಯ ನೋಡೋದಕ್ಕಂತ ನಾಳೆ ಬೆಳಿಗ್ಗೆ ಹೊರಡುವ. ನಾವು ಹೋಗ್ತಾ ದಿಂಬಂ ಘಾಟ್ ಹೆಂಗಿರುತ್ತೆ ಅಂತ ತೋರಿಸ್ತೀನಂತೆ. ಅಂದರೆ ಅಪ್ ಹಿಲ್ ಕ್ಲೈಂಬ್ ಇರುತ್ತೆ, ಅದನ್ನು ನೋಡುವ ನಾಳೆ. ಈ ಅದ್ಭುತವಾದಂಥ ಒಂದು ಶಿವನ ದರ್ಶನ ಮಾಡಿಕೊಂಡು ನಾನು ಇಲ್ಲಿಂದ ಮತ್ತೆ ನನ್ನ ರೂಮ್ನ ಹತ್ರ ನನ್ನ ದಾರಿನ ಹಿಡಿತಾ ಇದ್ದೀನಿ. ಬಟ್ ಓವರಾಲ್ ಬೆಳ್ಳಂ ಬೆಳಗ್ಗೆನೆ ಒಂದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ಳಿ ಸ್ನೇಹಿತರೆ. ನಿಜಕ್ಕೂ ನಾನು ಈ ಥರ ಒಂದು ವಿರಾಜಮಾನವಾಗಿ ಇರ್ತಕ್ಕಂಥ ಶಿವನ ಮೂರ್ತಿನ ಇಷ್ಟೊಂದು ಜನ ಜಂಗುಳಿ ಇಲ್ಲದೇ ನೋಡ್ತೀನಿ ಅಂತ ನಿಜಕ್ಕೂ ಅಂದ್ಕೊಂಡಿದ್ದಿಲ್ಲ ನಾನು. ನಾನು ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಈ ಥರದೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ, ಬಟ್ ಆಗಿದ್ದಿಲ್ಲ. ಇವತ್ತು ನನ್ನ ಒಂದು ಕನಸು ಈಡೇರಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಸಖತ್ ಕ್ರೇಜಿಯಾಗಿಯೇ ಇತ್ತು ಅಂದ್ಕೊಳ್ಳಿ. ಒಳ್ಳೆ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯೆನ್ಸು, ಸಖತ್ ಖುಷಿ ಆಯಿತು. ಬೆಳ್ಳಂ ಬೆಳಗ್ಗೆನೇ ಒಂದು ಡಿವೈನ್ ಫೀಲಿಂಗ್ ಬಂತು ಅಂದ್ಕೊಳ್ಳಿ ನಮ್ಮ ಶಿವನ ದರ್ಶನ ಮಾಡಿಕೊಂಡು. ಸೊ ಇಲ್ಲಿಂದ ಇನ್ನೇನು ನನ್ನ ರೂಮ್ಗೆ ಒಂದು ನಲ್ವತ್ತು ಕಿಲೋಮೀಟ್ರ್ ಏನಾಗುತ್ತೆ, ಹೋಗುವ ಆರಾಮಾಗಿ ಎಲ್ಲಾದರೂ ತಿಂಡಿ ಗಿಂಡಿ ತಿಂದ್ಕೊಂಡು. ನಾನು ಅವಾಗಲೇ ಹೇಳ್ದಂಗೆ ಬೇರೆ ಕೆಲಸ ಅಂತೂ ಎಂತ ಇಲ್ಲ. ಸೊ ಹೋಗ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋದೇ ಕೆಲಸ ಇವಾಗ. ನೋಡಿ ಇವಾಗಲೂ ಕೂಡ ತೋರಿಸ್ತೀನಿ ನಿಮ್ಗೆ ಇನ್ನೊಂದು ಸರ್ತಿ, ಜನನೇ ಕಾಣಿಸ್ತಾ ಇಲ್ಲ ಅಂದ್ಕೊಳ್ಳಿ. ಒಂದು ಸರ್ತಿ ಕ್ಯಾಮ್ರಾ ತಿರುಗಿಸ್ಬಿಟ್ಟು ತೋರಿಸ್ತೀನಿ ಅಂತ ನೀವೇ ನೋಡಿ ಒಂದು ಸರ್ತಿ. ಇದೇ ಮೇನ್ ಅದು ಪಾರ್ಕಿಂಗ್ ಜಾಗ ಆಗಿರುತ್ತೆ. ಅಲ್ಲಿಂದ ನೀವು ಪಾರ್ಕ್ ಮಾಡ್ಬಿಟ್ಟು ಬಂದರೆ ಹಿಂಗೆ ಬರ್ತೀರಾ, ಹಿಂಗೆ ಬಂದಂಗೆ ನಿಮ್ಗೆ ಇಲ್ಲೇ Shiva statue ಇರೋದು. ಸೊ ನೋಡಿ ಜನ ಯಾರು ಕಾಣಿಸ್ತಿಲ್ಲ. ಅದೇ ನೀವು ಸ್ವಲ್ಪ ಲೇಟಾಗಿ ಬಂದ್ರಿ ಅಂದ್ಕೊಳ್ಳಿ, ಆವಾಗ ಮಾತ್ರ ಇಲ್ಲಿ ಜಾತ್ರೆನೇ ಇರುತ್ತೆ, ಜನ ಅಲ್ಲ, ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ, ಜನ ಜಂಗುಳಿ ಅಂದ್ಕೊಳ್ಳಿ. ನಾನು ಆವಾಗಲೇ ಹೇಳ್ದಂಗೆ ನಾನು ರೂಮ್ ಹತ್ರ ಹೊರಟಿದ್ದೀನಿ. ಬನ್ನಿ ನಿಮಗೆ ಮತ್ತೆ ನಾನು ಮೋಟೋಲಾಗ್ ವ್ಯೂವಲ್ಲಿ ಸಿಗ್ತೀನಂತೆ. ಪೀಸ್.
ಕೊನೆಗೂ ನಮ್ಮ ಅದ್ಧೂರಿ ಶಿವನ ದರ್ಶನ ಮಾಡಿಕೊಂಡು ಇವಾಗ ನಾನು ನನ್ನ ರಿಟರ್ನ್ ಜರ್ನಿನ ರೂಮ್ ಹತ್ರ ಬೆಳೆಸ್ತಾ ಇದ್ದೀನಿ. ಸಖತ್ತಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸ್ ಇತ್ತು ಅಂದ್ಕೊಳ್ಳಿ. ಬೆಳ್ಳಂ ಬೆಳಗ್ಗೆನೆ ಬಿಂದಾಸಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯೆನ್ಸು, ಒಳ್ಳೆ ಶಿವನ ದರ್ಶನ ಆಯಿತು. ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಪೀಸ್ಫುಲ್ಲಾಗಿ ಇವಾಗ ರೂಮ್ ಹತ್ರ ಹೋಗುವ. ಅಬ್ಬಾ, ನಿಜಕ್ಕೂ ಅದೆಂಥ ಅದ್ಭುತ ಅನುಭವ ಅಂದರೆ ಮಾತಲ್ಲಂತೂ ಸೀರಿಯಸ್ ಆಗಿ ಹೇಳೋಕ್ಕಾಗಲ್ಲ ಅಂದ್ಕೊಳ್ಳಿ, ಕ್ರೇಜಿಯಾಗಿತ್ತು ಮಾತ್ರ. ಒಳ್ಳೆ ದರ್ಶನ ಅಂದ್ಕೊಳ್ಳಿ. ಎಷ್ಟು ಹೊತ್ತವರೆಗೂ ಕೂತ್ಕೊಂಡಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ನನಗೆ ಸಮಾಧಾನ ಆಗೋವರೆಗೂ ಕೂತ್ಕೊಂಡಿದ್ದೀನಿ ಅಂದ್ಕೊಳ್ಳಿ ಶಿವನ ಮುಂದೆ. ಬ್ಯೂಟಿ ಗುರು ಒಂಥರ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ. ಇಲ್ಲಿಂದ ಒಳಗಡೆಗೆ ಹಿಂಗೆ ಹೋಗಿ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೇಕಾಗಿರುತ್ತೆ. ಸೊ ಇವಾಗ ನಾನು ಎಕ್ಸಿಟ್ ಆಗ್ತಾ ಇದ್ದೀನಿ ಅಂದ್ಕೊಳ್ಳಿ ಇಲ್ಲಿಂದ. ಸೊ ಬನ್ನಿ ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಸೊ ಇದೇ ಒಂದು ಎಕ್ಸಿಟ್ ಆಗಿರುತ್ತೆ ನೋಡಿ, ಈಶಾ ಅಂತ ಹಾಕಿದ್ದಾರೆ. ಇದು Adiyogi ಬರೋದಕ್ಕೆ. ಹೀಗೆ ಮುಂದ್ಗಡೆ ಸೀದಾ ರೋಡ್ ಏನಿದೆ ಗೊತ್ತಾ, ಅಲ್ಲೋದ್ರೆ ನಿಮಗೆ ಜ್ಞಾನಲಿಂಗ ಸಿಗುತ್ತೆ. ಅಂದರೆ ಅಲ್ಲಿ ಒಳಗಡೆ ಆಶ್ರಮ ಥರ ಏನು ಮಾಡಿದಾರಲ್ಲ ಅದೆಲ್ಲ ನಿಮಗೆ ಅಲ್ಲಿ ಸಿಗೋದು ಅಂದ್ಕೊಳ್ಳಿ. ಇಲ್ಲಿ ಬರೀ ನಿಮಗೆ ಏನಪ್ಪ ಅಂದರೆ Adiyogi ಸ್ಟ್ಯಾಚು ಹತ್ರ ಬರೋದಕ್ಕೆ ಮಾತ್ರ ಇದೊಂದು ಜಾಗ ಆಗಿರುತ್ತೆ. Oh my goodness, wow wow wow, ಏನು ಖುಷಿ ಅಂದರೆ ಸಖತ್ ಸಖತ್ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ. ಈ ಒಂದು ಥ್ರಿಲ್ಲಿಂಗ್ ಅನುಭವ ನಿಮಗೇನಾದರೂ ಬೇಕು, ನೀವೇನಾದರೂ ಈ ಥರದ್ದೊಂದು ಥ್ರಿಲ್ಲಿಂಗ್ ಅನುಭವನ ಎಂಜಾಯ್ ಮಾಡಬೇಕು ಅನ್ನೋದಾದರೆ ನೀವು ಬೆಳ್ಳಂ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಈಶಾನಲ್ಲಿ ಬನ್ನಿ. ನಿಜಕ್ಕೂ ಈ ಒಂದು ಅದ್ಭುತವಾದಂಥ ರೋಮಾಂಚನಕಾರಿಯಾದಂಥ ಒಂದು ಅನುಭವ ನಿಮ್ಗೆ ಆಗೇ ಆಗುತ್ತೆ. ಸೀರಿಯಸ್ ಆಗಿ ಸೈಕ್ ಆದೆ ಗುರು ನಾನು ಈ ಒಂದು ಎಕ್ಸ್ಪೀರಿಯನ್ಸ್ಗೆ. ಸೊ ಹೋಗ್ತಾ ಅಂತೂ ತೋರ್ಸೋಕೆ ಎಂತ ಇಲ್ಲ ಸ್ನೇಹಿತರೆ, ಡೈರೆಕ್ಟಾಗಿ ನಾನು ರೂಮ್ಗೆ ಹೋಗ್ತೀನಂತೆ. ಈ ಒಂದು ಬೆಳ್ಳಂ ಬೆಳಗಿನ ಶಿವನ ದರ್ಶನ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಿಂಗೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋನ ಈ ಅದ್ಧೂರಿ ಶಿವನ ದರ್ಶನದೊಂದಿಗೆ ಇಲ್ಲಿಗೆ ಮುಗಿಸುವ. ಮತ್ತೆ ನಿಮಗೆ ಇನ್ನೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ನಗ್ ನಗ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.